ಅದರಲ್ಲೂ ವಿಶೇಷವಾಗಿ ನಾನೊಬ್ಬ ವೀರಶೈವನಾಗಿ ಹೇಳ್ತೀನಿ, ವೀರಶೈವರಲ್ಲಿ ಯಡಿಯೂರಪ್ಪನವರ ನಂತರ BY Vijayendra ಅವರು ಈ ರಾಜ್ಯದ ವೀರಶೈವರ ಜೊತೆಗೆ ಎಲ್ಲಾ ಜನಾಂಗಗಳನ್ನು ಕರ್ಕೊಂಡಿರುವಂತ ಅನುಭವ, ತಾಳ್ಮೆ, ಸಂಸ್ಕೃತಿ ಇರುವಂತ ಒಬ್ಬ ಯುವ ನಾಯಕ. ಭವಿಷ್ಯದಲ್ಲಿ ಪಕ್ಷಕ್ಕೆ ಅವರಿಗೆ ತುಂಬಾ ಅವಶ್ಯಕತೆ ಇದೆ. ಮೊದಲನೇದಾಗಿ ರಾಷ್ಟ್ರೀಯ ಪಕ್ಷಗಳಲ್ಲಿ ಅಥವಾ ಪ್ರಾದೇಶಿಕ ಪಕ್ಷಗಳಲ್ಲಿ ಒಂದೇ ಪಕ್ಷದಲ್ಲಿ ಭಿನ್ನಾಭಿಪ್ರಾಯಗಳು ಇರೋದು ಸಾಮಾನ್ಯ ಸಹಜ. ಮನೆಯಲ್ಲಿ ಅಣ್ಣ ತಮ್ಮಂದಿರಿಗೆ, ತಂದೆ ಮಕ್ಕಳಿಗೆ, ತಾಯಿ ಮಕ್ಕಳಿಗೆ, ಅಕ್ಕ ತಂಗಿರಿಗೆ ಯಾವ ರೀತಿಯಲ್ಲಿ ಭಿನ್ನಾಭಿಪ್ರಾಯ ಇರ್ತವೆ ವಿಚಾರ ದೃಷ್ಟಿಯಿಂದ ಅಷ್ಟೇ. ಆದರೆ ವೈಯಕ್ತಿಕವಾಗಿ ಯಾವ ವಿಧವಾದಂಥ ಭಿನ್ನಾಭಿಪ್ರಾಯಗಳು, ಬಣಗಳು ಯಾವ ಪಾರ್ಟಿನಲ್ಲೂ ಇರಲ್ಲ. ಮತ್ತು ಅವೆಲ್ಲ ತಾತ್ಕಾಲಿಕ. ಏನು ಬಣ ರಾಜಕೀಯ ಅಥವಾ ಬಣದ ಇರ್ತ ಸಂದರ್ಭ ಸನ್ನಿವೇಶವಾಗಿ ಅವು ಸೃಷ್ಟಿಯಾಗಿರ್ತವೆ. ಪಕ್ಷದ ಹಿತದೃಷ್ಟಿಯಿಂದ, ಕಾರ್ಯಕರ್ತರ ಹಿತದೃಷ್ಟಿಯಿಂದ, ಈ ನಾಡಿನ ಹಿತದೃಷ್ಟಿಯಿಂದ ಅವೆಲ್ಲ ಶಮನ ಆಗ್ತವೆ. ಅದನ್ನೆಲ್ಲ ಕೇಂದ್ರದ ನಾಯಕರುಗಳು ಸಂಪೂರ್ಣವಾಗಿ ಕರ್ನಾಟಕದ ರಾಜಕಾರಣದ ಬಗ್ಗೆ ಗಮನ ಮಾಡ್ತಾ ಇದ್ದಾರೆ. ಈಗಾಗಲೇ ಅವರಿಗೆ ಡೆಲ್ಲಿಗೆ ಬರೋಕ್ಕೆ ಹೇಳಿ ಇವತ್ತು ಒಂದು ಸಭೆಯಲ್ಲೂ ಅವ್ರನ್ನ ಕರೆದಿದ್ದಾರೆ. ಹಾಗಾಗಿ ಸೂಕ್ತ ತಿಳುವಳಿಕೆಯನ್ನು ಅವರಿಗೆ ನೀಡುವುದ್ರ ಮುಖಾಂತರ, ಏಕೆಂದರೆ ಯತ್ನಾಳವರು ಸಹ ಯಡಿಯೂರಪ್ಪನವರ ಅನುಯಾಯಿನೇ. ಯಡಿಯೂರಪ್ಪನವರ ನಾಯಕತ್ವವನ್ನು ನಂಬಿ ಜನತಾದಳದಿಂದ ಅವರು BJPಗೆ ಬಂದಂಥ ಒಬ್ಬ ಮುಖಂಡರು. ಅವರು BJP ಬಂದ ನಂತರ ಯಡಿಯೂರಪ್ಪನವರು ಅವರನ್ನು ಲೋಕಸಭಾ ಟಿಕೆಟನ್ನು ಕೊಡಿಸೋದ್ರ ಮುಖಾಂತರ ಪಕ್ಷ ಮತ್ತು ಅವರು ಪ್ರಾಮಾಣಿಕ ದುಡಿದ್ರ ಮುಖಾಂತರ ಗೆಲ್ಲಿಸಿ ಅವರನ್ನು ಕೇಂದ್ರ ಮಂತ್ರಿ ಮಾಡೋವರೆಗೂ ಸಹ ಯಡಿಯೂರಪ್ಪನವ್ರ ಪಾತ್ರ ಸನ್ಮಾನ್ಯ ಯತ್ನಾಳ್ ಅವ್ರ ವಿಚಾರದಲ್ಲಿ ಇರೋದು ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಇಂಥ ಸಂದರ್ಭದಲ್ಲಿ ಯತ್ನಾಳ್ ಅವರು ಹಿರಿಯಿದ್ದಾರೆ, ಕೇಂದ್ರ ಮಂತ್ರಿಗಳಾಗಿದ್ದಾರೆ. ಇವತ್ತು ವಿಜಯೇಂದ್ರ ಅವರು ಚಿಕ್ಕ ಹುಡುಗ, ಏನು ಗೊತ್ತಾಗಲ್ಲ ಅನ್ನೋ ಮಾತುಗಳನ್ನು ಅವರಂಥ ದೊಡ್ಡ ನಾಯಕರ ಬಾಯಿನಲ್ಲಿ ಬರಬಾರ್ದು. ಯಾಕೆಂದರೆ ರಾಜಕಾರಣದಲ್ಲಿ, ಸಿನಿಮಾ ರಂಗದಲ್ಲಿ ಜೂನಿಯರು ಸೀನಿಯರು ಅಂತ ಬರಲ್ಲ. ಇವತ್ತು ಪಕ್ಕದ ರಾಜ್ಯದ ಜಗನ್ ಅವರು ಮುಖ್ಯಮಂತ್ರಿಯಾಗಿ ಹೇಳಿದ್ರು. ಇವರೇ ಪಾರ್ಟಿನಲ್ಲಿ ಸಕ್ರಿಯವಾಗಿ ಪದವಿಲಿದ್ದಂಥ ಕಾಲದಲ್ಲಿ ಹೈಯೆಸ್ಟ್ ಸೀಟನ್ನು BJP ಗೆದ್ದಿದ್ರೂ ಸಹ ಚಿಕ್ಕ ಹುಡುಗ ಮೊದಲನೇ ಸಾರಿ ಗೆದ್ದಂಥ ಕುಮಾರಸ್ವಾಮಿ ಅವ್ರನ್ನ ಮುಖ್ಯಮಂತ್ರಿ ಮಾಡೋದ್ರಲ್ಲಿ ಇವರೂ ಒಬ್ಬರು ಪಾತ್ರರು. ಹಾಗಾಗಿ ಸಂಘಟನೆ ಇಂಪಾರ್ಟೆಂಟು ಮತ್ತು ಈ ರಾಜ್ಯದ ಜನ ಒಪ್ಕೋಬೇಕು ಒಬ್ಬ ನಾಯಕರನ್ನು. ಇವತ್ತು ಯಡಿಯೂರಪ್ಪನವರ ನಂತರ ಈ ರಾಜ್ಯದ ಬಿಜೆಪಿಯ ಪಕ್ಷದ ಕಾರ್ಯಕರ್ತರು, ಅದರಲ್ಲೂ ವಿಶೇಷವಾಗಿ ನಾನೊಬ್ಬ ವೀರಶೈವನಾಗಿ ಹೇಳ್ತೀನಿ, ವೀರಶೈವರಲ್ಲಿ ಯಡಿಯೂರಪ್ಪನವರ ನಂತರ BY Vijayendra ಅವರು ಈ ರಾಜ್ಯದ ವೀರಶೈವರ ಜೊತೆಗೆ ಎಲ್ಲ ಜನಾಂಗಗಳನ್ನು ಕರ್ಕೊಂಡಿರುವಂಥ ಅನುಭವ, ತಾಳ್ಮೆ, ಸಂಸ್ಕೃತಿ ಇರುವಂಥ ಒಬ್ಬ ಯುವ ನಾಯಕರು. ಭವಿಷ್ಯದಲ್ಲಿ ಪಕ್ಷಕ್ಕೆ ಅವರಿಗೆ ತುಂಬ ಅವಶ್ಯಕತೆ ಇದೆ. ಈಗ ಅವರು ಅಧ್ಯಕ್ಷ ಆಗಿ ಒಂದು ವರ್ಷ ಆಯಿತು. ಒಂದು ವರ್ಷ ಆದಮೇಲೆ ಅವತ್ತೇ ನೀವು ಬೇಡ ಅನ್ಬೇಕಾಯ್ತು. ಅವತ್ತೇ ಬೇಕಾದಷ್ಟು ಟ್ರೈ ಮಾಡಿದ್ರು. ವಿಜಯೇಂದ್ರ ಅವರೊಬ್ಬರೇ ಅಧ್ಯಕ್ಷ ಆಗಬೇಕು ಅಂತ ಹೊರಟವರಲ್ಲ, ಅಥವಾ ಅವರೇ ಬರ್ಕೊಳಕ್ಕಾಗಲ್ಲ. ರಾಜ್ಯ ಸಮಿತಿಯವರು, ಕೇಂದ್ರ ಸಮಿತಿಯ ಕೋರ್ ಕಮಿಟಿಯ ಮುಖಂಡರುಗಳು, ಕರ್ನಾಟಕದಲ್ಲಿ ಯಾರ್ಯಾರು ರಾಜ್ಯ BJP ಅಧ್ಯಕ್ಷರನ್ನ ಕೇಳ್ತಾ ಇದ್ದಾರೆ, ನಾವು ಯಾರನ್ನು ಮಾಡಿದ್ರೆ ಪಕ್ಷದ ದೃಷ್ಟಿಯಿಂದ ಸೂಕ್ತ ಅಂತೇಳಿ ತೀರ್ಮಾನ ತಗೊಂಡು ರಾಜ್ಯಾಧ್ಯಕ್ಷರಾಗಿರೋಂಥವ್ರು. ಒಂದಿನ ಎರಡು ದಿನ ಅವ್ರ ಮೇಲೆ ಆರೋಪ ಮಾಡೋದು ಸರಿ, ಆದರೆ ಪ್ರತಿದಿನ ಇವರು ಕಾಂಗ್ರೆಸ್ ಜೊತೆ ಒಳ ಒಪ್ಪಂದ, ಇವ್ರ ಜೊತೆ ಒಳ ಒಪ್ಪಂದ, ಇಂಥ ಮಾತುಗಳನ್ನೆಲ್ಲ ಇವ್ರ ಬಾಯಿಂದ ಬರಬಾರ್ದು. ಇವರೇ ಹೇಳ್ತಾರೆ, ಸಿದ್ದರಾಮಯ್ಯನವರಿಗೆ ನಾನು ಸಂಪೂರ್ಣ ಬೆಂಬಲ ಕೊಡ್ತೀನಿ ಅಂತ ಇವರೇ ಹೇಳ್ತಾರೆ. ಒಬ್ಬ BJPಯ ಹಿರಿ ಮುಖಂಡರಾಗಿದ್ದಂಥವ್ರು ನೀವೇನು ಹೇಳ್ತೀರಿ, ಕಾಂಗ್ರೆಸ್ ಜೊತೆ ವಿಜೇಂದ್ರ ಅವರು ಒಪ್ಪಂದ ಮಾಡ್ಕೊಂಡ್ರು ಅಂತೀರಿ, ನೀವೇ ಸಿದ್ದರಾಮಯ್ಯನವರಿಗೆ ನಾನು ಸಂಪೂರ್ಣ ಬೆಂಬಲ ಅಂತ ಹೇಳ್ತೀರಿ. ಕಾರ್ಯಕರ್ತರು ಯಾಕೆ ನಂಬ್ತಾರೆ ನಿಮ್ಮ ಮಾತನ್ನ ಈ ರೀತಿನೆಲ್ಲ ದ್ವಂದ್ವ ಹೇಳಿಕೆಗಳು ಕೊಟ್ಟರೆ? ಮತ್ತೆ ಪಕ್ಷದ ಮತ್ತು ಸಮಾಜದ ಹಿರಿಯ ಮುಖಂಡರು ನೀವು, ಅದರಲ್ಲೂ ಪಂಚಮಶಾಲಿಗಳ ಒಂದು ನಾಯಕತ್ವನ ವಹಿಸ್ಕೊಂಡು ಹೋಗಿರೋ ಅಂತ ತಾವು ಹಿಂದುತ್ವವನ್ನು ಪ್ರತಿಪಾದಿಸ್ತೀರಿ. ಹಿಂದುತ್ವದಲ್ಲಿ ಮುಸ್ಲಿಂ ಜನಾಂಗನ ಬಿಟ್ಟು ಎಲ್ಲ ಜನಾಂಗನ ಸೇರಿ ಹಿಂದುತ್ವದಲ್ಲಿ ನಾವು ಪಕ್ಷವನ್ನು ಕಟ್ತೀವಿ, ನಾವು ಹಿಂದುತ್ವದ ಪರ ಅಂತ ಹೇಳ ಅಂತಾರೆ. ತಾವು ವೀರಶೈವ ಸಮಾಜದಲ್ಲೇನೆ ಒಡಕುಂಟು ಮಾಡುವಂಥ ಸುಮಾರು ಪಂಗಡಗಳಲ್ಲಿ ಪಂಚಮಶಾಲಿಯ ಒಂದೇ ಒಂದು ಪಂಗಡ ಪರ ತಾವಿದ್ದೀರಿ. ಹೇಗೆ ನೀವು ಹಿಂದುತ್ವದ ಪರ ಇರ್ತೀರಾ? ಒಂದು ಸಮಾಜನ ಸಣ್ಣ ಪುಟ್ಟ ನೂರಾರು ಸಮಾಜಗಳನ್ನು ಒಟ್ಟಿಗೆ ತಗೊಂಡು ಹೋಗುವಂಥ ಸಹನೆ, ಔದಾರ್ಯತೆ ತಮ್ಮ ಹತ್ರ ಇಲ್ಲ. ಇನ್ನು ಹಿಂದುತ್ವ ಪರ ಹೇಗಿರ್ತೀರಿ? ಕೇವಲ ನಾಟಕಗಳನ್ನು ಮಾತನ್ನ ಹಾಡಬಾರ್ದು. ಮತ್ತು ಬಸವಣ್ಣವರು ಪ್ರಪಂಚಾದ್ಯಂತ ಎಲ್ಲ ಸಮಾಜವನ್ನು ಒಪ್ಕೊಂಡಂಥವ್ರು. ಇವತ್ತು ಅನುಭವ ಮಂಟಪವನ್ನು ಏನು ರಾಜ್ಯ ಕೇಂದ್ರದಲ್ಲಿ ಅವರ ಅನುಭವ ಮಟ್ಟದ ಹಾದಿಯಲ್ಲಿ ಇವತ್ತು ಸಂವಿಧಾನ ನಡೀತಾ ಇರೋದು, ಅಧಿವೇಶನ ನಡೀತಾ ಇರೋದು. ಹಾಗಾಗಿ ಆ ಕಾಲದಲ್ಲಿ ಮೀಸಲಾತಿಗಳನ್ನು, ಯುವಕರಿಗೆ ವಿಧವಾ ವೇತನ, ವಿಧೇಯರಿಗೆ ಮದುವೆ, ಹೆಣ್ಣುಮಕ್ಕಳ ಪ್ರಾತಿನಿಧ್ಯ, ಅಂತರ್ಜಾತಿ ವಿವಾಹಗಳು, ಮೇಲು ಕೀಳು ಸಮಾಧಾನ ಬೇಡ, ಜಾತಿ ಬೇಡ ಅಂತ ಸಾರದಂಥ ದಾರ್ಶನಿಕರು. ಅವ್ರ ಸಾವನ್ನ ನೀವು ಕೇವಲ ಜನಗಳ ಹತ್ರ ತಪ್ಪಾಳೆ ತಟ್ಕೊಳ್ಳೋಕ್ಕೋಸ್ಕರ ಮುಸ್ಲಿಮರ ವಿರುದ್ಧ ನೀವೇನಾದ್ರು ಮಾಡದೆ ಹೋದರೆ ನೀವು ಬಸವಣ್ಣವ್ರ ಥರ ಕೆರೆಗೆ ಹಾರಬೇಕಾಗತ್ತೆ, ನದಿಗೆ ಹಾರಬೇಕಾಗತ್ತೆ ಅನ್ನೋ ಮಾತನ್ನ ಆಡಿ ಪ್ರಚೋದನೆ ಮಾಡ್ತೀರಾ? ಬಸವಣ್ಣವ್ರ ಬಗ್ಗೆ ಮಾತನಾಡೋಕ್ಕೆ ಯಾರಿಗಾದರೂ ನಾಲಿಗೆ ಇದೆಯಾ? ಮಾತನಾಡೋಕ್ಕಾಗುತ್ತಾ? ಅವ್ರ ಹೆಸರು ಹೇಳೋದೇ ನಮ್ಗೆ ಕಷ್ಟ ಅಂತಂದ್ರೆ ಇಂಥ ನಾಯಕರನ್ನೇ ಮಾತಾಡ್ದಂಥವ್ರು ನೀವು. ನಿಮ್ಗೆ ವಿಜಯೇಂದ್ರ ಅವ್ರ ಬಗ್ಗೆ ಮಾತನಾಡಿ ಮಾತನಾಡಿ ರೂಢಿ ಆಗ್ಬಿಟ್ಟಿದೆ. ಹಾಗಾಗಿ ಈ ಮೂಲಕ ನನ್ನ ಒಂದು ಕಳಕಳೆ ಮನವಿ, ಕಾಂಗ್ರೆಸ್ ಸರ್ಕಾರ ನಿಮ್ಮಗಳ ಒಂದು ಬಿಕ್ಕಟ್ಟಿನಿಂದ, ಬಣಗಳಿಂದ, ಹೊಂದಾಣಿಕೆ ಇಲ್ಲದಿರೋದ್ರಿಂದ 136 ಸೀಟ್ ಬಂದಿದೆ. 22 ಸೀಟ್ ಬಂದು 138 ಸೀಟ್ ತಲುಪಿದೆ. ಈಗ ಅದು ಒಂದಲ್ಲ ಒಂದು ದಿನ ಹಗರಣಗಳ ಕೂಪವಾಗಿ ಕಾಂಗ್ರೆಸ್ ಸರ್ಕಾರ ನಡೀತಾ ಇದೆ. ಗ್ಯಾರಂಟಿಗಳಿಗೆ ಹಣನ ಒಂದ್ಸಕ್ಕೊಂದು ಕಡೆ ಆಗ್ತಾ ಇಲ್ಲ. ಸಾರ್ವಜನಿಕವಾಗಿ ಗ್ಯಾರಂಟಿಗಳನ್ನು ಕೊಡ್ತೀವಿ, ಗ್ಯಾರಂಟಿಗಳು ನಿಲ್ಲಿಸಲ್ಲ ಅಂತ ತಾವೇನೇ ಹೇಳಿದ್ರು ಕಾಂಗ್ರೆಸ್ ಮುಖಂಡರುಗಳು, ಆಂತರಿಕವಾಗಿ ಅವರೇ ಕೂತಾಗ ಅದರ ಹಣವನ್ನು ಹೊಂದ್ಸಕ್ಕೆ ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತ ಅರ್ಥ ಆಗತ್ತೆ. ಅದಕ್ಕೆ ಕಾರಣ 224 ಕ್ಷೇತ್ರಗಳಲ್ಲಿ ಕಳೆದ ಒಂದೂವರೆ ವರ್ಷದಿಂದ ಆಗಿರುವಂಥ ಅಭಿವೃದ್ಧಿಯ ಶೂನ್ಯ. ಎಲ್ಲೋ ಕೆಲವು ಕ್ಷೇತ್ರಗಳಲ್ಲಿ ಹಣ ಬಿಡುಗಡೆ ಆಗಿರ್ಬೋದು. ನೀವು ಉತ್ತರ ಕರ್ನಾಟಕ ಹೋಗಿ ನೋಡಿ, ಹಣವನ್ನು ಹೇಗಿದೆ, ಎಷ್ಟೆಷ್ಟು ಬಂದಿದೆ ಅನ್ನೋದು ಕಾಂಗ್ರೆಸ್ ಶಾಸಕರುಗಳು ಹೇಳ್ತಾ ಇದ್ದಾರೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಭವಿಷ್ಯದಲ್ಲಿ BJP ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋದರಲ್ಲಿ ನಿಶ್ಚಯ ಇಲ್ಲ. ಅಂಥ ಸಂದರ್ಭದಲ್ಲಿ ತಾವೂ ಸಹ ಒಬ್ಬ ಪ್ರಮುಖರು, ತಮ್ಮ ಇರುವಿಕೆನೂ ಸಹ BJP ಪಕ್ಷಕ್ಕೆ ಒಂದು ಭಾಗದ ಕಾರ್ಯಕರ್ತರಿಗೆ ಆ ಭಾಗದಲ್ಲಿ ಇರ್ಬೋದು. ಆದರೆ ಇಡೀ ರಾಜ್ಯದ ಹಿತದೃಷ್ಟಿಯಿಂದ ಕರ್ನಾಟಕದ ಸುತ್ತಳತೆಯ 224 ಕ್ಷೇತ್ರದಲ್ಲೂ ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರವರು ಆಗ ಪಕ್ಷ ಬೇಕಾಗಿರೋದ್ರಿಂದ ತಾವು ಅವ್ರ ಜೊತೆ ಕೈ ಜೋಡಿಸಿ ಏನಾರು ಅವರಿಂದ ಲೋಪದೋಷಗಳಾಗಿದ್ದರೆ ನಿಮ್ಮ ಮಗನ ಥರ, ನಿಮ್ಮ ತಮ್ಮನ ಥರ ಅವ್ರಿಗೆ ಆಶೀರ್ವಾದ ಮಾಡಿ, ಅವರಿಗೆ ತಿಳುವಳಿಕೆ ಹೇಳಿ ಪಕ್ಷವನ್ನು ಒಗ್ಗಟ್ಟಿನಿಂದ ತಗೊಂಡುವಂಥ ಪ್ರಯತ್ನ ಮಾಡಿ ಅಂತ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ, ಈ ರಾಜ್ಯದ ಕೋಟ್ಯಂತರ ಬಿಜೆಪಿ ಕಾರ್ಯಕರ್ತರುಗಳು ಮುಂದೆ ಪಕ್ಷ ಬರುತ್ತೆ, ಮುಂದಿನ ಚುನಾವಣೆಗಳಿದೆ, ನಮ್ಗನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಕಾಯ್ತಾ ಇದ್ದಾರೆ. ಅಂಥ ಪ್ರಾಮಾಣಿಕವಾದ ಕಾರ್ಯಕರ್ತರುಗಳ ಹಿತದೃಷ್ಟಿಯಿಂದ ಈ ರಾಜ್ಯದಲ್ಲಿ ಮತ್ತೆ ಬಿಜೆಪಿ ಸರ್ಕಾರ ಬರಬೇಕು ಅನ್ನೋ ಹಿತದೃಷ್ಟಿಯಿಂದ ತಾವು ತಮ್ಮ ಈ ಹೇಳಿಕೆಗಳನ್ನು ಮತ್ತು ತಮ್ಮ ಗುಂಪುಗಾರಿಕೆಯನ್ನು ನಿಲ್ಲಿಸೋದ್ರ ಮುಖಾಂತರ ವಿಜೇಂದ್ರ ಅವರಿಗೆ ಸಹಕಾರನ ಕೊಡಿ. ವಿಜೇಂದ್ರ ಅವರು ಕಳೆದ ಒಂದು ವರ್ಷದಿಂದ ಭಾಳ ಸಕ್ರಿಯವಾಗಿ ಎಲ್ಲ ಜನಾಂಗದವರನ್ನು ತೆಗೆದುಕೊಂಡೋಗಿ ಪಕ್ಷ ಸಂಘಟನೆ ಮಾಡ್ತಾ ಇದ್ದಾರೆ. ಅವಿರತ್ನ ಪ್ರಯತ್ನದಿಂದ ಅವರು ಏನೊಂದು ಪಕ್ಷವನ್ನು ಕಟ್ತಾ ಇದ್ದಾರೆ, ಅದಕ್ಕೆ ಬೆನ್ನೆಲುಬಾಗಿ ಸಹಕಾರಿಯಾಗಿ ತಾವಿರಿ. ನಿಮ್ಗಳೆಲ್ಲರ ಜೊತೆ ನಾವೆಲ್ಲ ಲಕ್ಷಾಂತರ ಕಾರ್ಯಕರ್ತರು ಇರ್ತೀವಿ ಅಂತೇಳಿ ತಮ್ಮ ಮುಖಾಂತರ ನಾನು ಯತ್ನಾಳ್ ಅವರಿಗೆ ಮನವಿ ಮಾಡ್ಕೊಳ್ತೀನಿ.